ಅಡ್ಗೆ ಕೆಲಸ ಮುಗಿಸ್ದಾಯ್ತು. ಇವಾಗ ಅವರಲ್ಲೆಲ್ಲ ನಾವು ಅಕ್ಕನ ಮನೆಗ್ ಹೋಗ್ತೀವಿ. ಅವ್ರ ತೋಟದಲ್ಲಿ ಬೆಳೆದಿರುವ, ಕನ್ಫ್ಯೂಸ್ ಆಗ್ಬೇಡಿ ಆಯ್ತಾ.
ಸಿಕ್ಕಾಪಟ್ಟೆ ಲೈಕ್ ಸಿಗ್ತದೆ ಇದಕ್ಕೆ.
ಹಲೋ ಸ್ನೇಹಿತರೆ, welcome back to my channel. ಶನಿವಾರದ ಕ್ಲಿಪ್ಪಿಂಗ್ ಇದು. ನಾನು ನಿಂಬೆ ಹಣ್ಣಿನ ಶರ್ಬತ್ ಮಾಡ್ತಾ ಇದ್ದೆ ಆಯ್ತಾ. ಸಂತೆಯಿಂದ ತರಿಸಿದ್ದೆ ನಿಂಬೆ ಹಣ್ಣನ್ನ. 10 ರೂಪಾಯಿಗೆ 6 ಆಗಿತ್ತು ಈ ಸಂತೆನಲ್ಲಿ. ಮುಂಚೆ ಎಲ್ಲ ನಮ್ ಗಿಡದಲ್ಲೇ ಆಗ್ತಾ ಇತ್ತು, ಇವಾಗ ಖಾಲಿ ಆಗ್ಬಿಟ್ಟಿದೆ ಗಿಡದಲ್ಲಿ. ಹಾಗಾಗಿ ಇವತ್ತು ದುಡ್ಡು ಕೊಟ್ಟೆನೆ ತರ್ಸಿದ್ದೆ ನಾನು ವಿಜಯತೆ ಹತ್ರ. ನಿಂಬೆ ಹಣ್ಣಿನ ಶರ್ಬತ್ ಕೂಡ ಕುಡ್ದಿದ್ದಾಯ್ತು. ಇವತ್ತು ಊಟಕ್ಕೆ ಪಾಲಕ್ ಸೊಪ್ಪಿನ ಪಲ್ಯ ಮಾಡಿದ್ದೆ, ರಸಂ ಮಾಡಿದ್ದೆ, ಹಂಗೆ ಅನ್ನ ಮಾಡಿದ್ದೆ, ಕುಡಿಯೋದಕ್ಕೆ ರಾಗಿ ಗಂಜಿ ಕೂಡ ಮಾಡಿದ್ದೆ. ಅಡ್ಗೆ ಕೆಲಸ ಆಗ್ತಾ ಇದ್ದಾಗ್ಲೇನೆ ತುಂಬಾ ಬಾಯಾರಿಕೆ ಅಂತ ಅನ್ಸ್ತಾ ಇತ್ತು. ಹಂಗಾಗಿ ನಿಂಬೆ ಹಣ್ಣಿನ ಶರ್ಬತ್ ಕೂಡ ಮಾಡಿ ಕುಡ್ದಿದ್ದಾಯ್ತು. ಒಂದಿಷ್ಟು ಪಾತ್ರೆ ತೊಳೆದ್ಬಿಟ್ಟು ಹಾಕಿದ್ದೆ. ಶನಿವಾರ ಮತ್ತೆ ನಾನು ಏನು ಕೂಡ ವಿಡಿಯೋ ಮಾಡಿರ್ಲಿಲ್ಲ, ಇಷ್ಟೇ ಕ್ಲಿಪ್ಪಿಂಗ್ ತಗೊಂಡಿದ್ದಾಗಿತ್ತು. ಮತ್ತೆ ನಾನು ನೆಕ್ಸ್ಟ್ ಡೇ ಸಿಗ್ತಾ ಇದ್ದೀನಿ ಆಯ್ತಾ, ಭಾನುವಾರದ ದಿನ ಸಿಗ್ತಾ ಇದ್ದೀನಿ. ಭಾನುವಾರ ಅಕ್ಕ ಬಂದಿದ್ರು ಮನೆಗೆ ಇವತ್ತಿನ ದಿನ. ಹಂಗಾಗಿ ನಾನು ಅಡ್ಗೆ ಕೆಲ್ಸದಲ್ಲಿ ತುಂಬಾ ಬ್ಯುಸಿ ಆಗಿದ್ದೆ. ಅಕ್ಕ ಬರುವಷ್ಟ್ರಲ್ಲಿ ಅಡ್ಗೆ ಕೆಲ್ಸ ಎಲ್ಲ ಮುಗಿಸ್ಕೊಳ್ಬೇಕು ಅಂತ ಒಂದ್ ಕಡೆ ನಾನು ಮಸಾಲೆ ಎಲ್ಲ ರುಬ್ಬೋದಕ್ ಹಾಕಿದ್ದೆ, ಇನ್ನ ಒಂದ್ ಕಡೆ ಈ ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ದೆ. ಕಿಚನ್ ಎಲ್ಲ ಸ್ವಲ್ಪ ಮೆಸಪ್ ಆಗಿದೆ. ಇವಾಗ ಅಡ್ಗೆ ಕೆಲ್ಸ ಮುಗಿಸ್ಕೊಂಡು ನಾನು ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಳ್ತೀನಿ. ಒಂದ್ ಕಡೆ ಚಿಕನ್ ಸಾರ್ ಮಾಡ್ಕೊಳ್ಬೇಕು, ಇನ್ನ ಒಂದ್ ಕಡೆ ಕಬಾಬ್ ಕೂಡ ಮಾಡ್ಕೊಳ್ಬೇಕು. ಹಾಗೆ ರೈಸು, ಇನ್ನ ಕುಡಿಯೋದಕ್ ರಾಗಿ ಗಂಜಿ ಇಷ್ಟೇ. ಇನ್ನ ಇಲ್ಲಿ ಒಗ್ಗರಣೆಗೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಚಿಕನ್ ಅನ್ನ ನಾನು ಕೆಳಗಡೆನೆ ವಾಶ್ ಮಾಡ್ಕೊಂಡ್ ಬಂದಿದ್ದೆ. ಆದ್ರೂನು ಕೆಳಗಡೆ ವಾಶ್ ಮಾಡ್ಕೊಂಡ್ ಬಂದ್ರುನು ಮೇಲ್ಗಡೆ ಇನ್ನೊಮ್ಮೆ ವಾಶ್ ಮಾಡ್ಕೊಳ್ತೀನಿ ನಾನು ಚಿಕನ್ ಅನ್ನ. ಕಬಾಬ್ಗೆ ಕಲ್ಸ್ಬಿಟ್ಟಿಟ್ಟೆ ನಾನು, ಮಿಕ್ಸ್ ಮಾಡಿದ್ದಾಯ್ತು. ಇವಾಗ ಸಾಂಬಾರ್ ಮಾಡೋದಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ದೊಡ್ಡ ಪಾತ್ರೆನಲ್ಲೇನೆ ಚಿಕನ್ ಸಾರ್ ಮಾಡ್ತಾ ಇದ್ದೀನಿ ಆಯ್ತಾ. ಚಿಕನ್ ಎಲ್ಲ ಬೆಂದಿತ್ತು, ಬೆಂದಿದ್ಯೋ ಇಲ್ವೋ ಅಂತ ನಾನು ನೋಡ್ತಾ ಇದ್ದೆ. ಹಂಗೆ ಬೆಂದಿತ್ತು, ಮಸಾಲೆ ಎಲ್ಲ ಹಾಕ್ತಾ ಇದ್ದೀನಿ. ಎಷ್ಟೇ ಬೇಗ ಬೇಗನೆ ಅಡ್ಗೆ ಕೆಲ್ಸ ಮುಗಿಸ್ಕೊಳ್ಬೇಕು ಅಂತಂದ್ರುನು ಆಗ್ಲೇ ಇಲ್ಲ, ಟೈಮ್ ಆಗೇ ಹೋಯ್ತು. ಆಗ್ಲೇ 12 ಗಂಟೆ ಆಗೋಗ್ಬಿಟ್ಟಿತ್ತು ಸಾರ್ ಕುದಿಸುವಷ್ಟ್ರಲ್ಲಿ. ಈ ಚಿಕನ್ ಸಾರೆಲ್ಲ ಅಮ್ಮ ಮನೆಯಲ್ಲೆಲ್ಲ ಇದ್ದಾಗ ಅಂದ್ರೆ ನಾವು ಜಾಸ್ತಿ ಕ್ವಾಂಟಿಟಿನಲ್ಲಿ ಮಾಡ್ತಾ ಇದ್ವಿ, ಅಭ್ಯಾಸ ಇತ್ತು. ಇವಾಗ ಇಲ್ಲಿ ಬಂದ್ಮೇಲೆ ನನ್ಗೆ ಅಭ್ಯಾಸ ಎಲ್ಲ ತಪ್ಪೋಗಿದೆ. ಮನೆಗೆಲ್ಲಾನು ಯಾರಾದ್ರೂ ಬರೋದೆಲ್ಲ ತುಂಬಾ ಕಡಿಮೆ ಅಲ್ವಾ, ನನ್ಗೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನಲ್ಲಿ ಅಡ್ಗೆ ಮಾಡ್ಬೇಕು ಅಂತಂದ್ರುನು ಭಯ, ಹೆಂಗಾಗ್ತದೇನೋ ಏನೋ ಈ ತರ ತುಂಬಾ ವಿಚಾರ ಮಾಡ್ತೀನಿ ನಾನು. ಇವತ್ತು ಕೂಡ ಹಂಗೆ ಅನ್ಕೊಂಡು ಚಿಕನ್ ಸಾರನ್ನ ರೆಡಿ ಮಾಡಿದ್ದೆ. ಆದ್ರೆ ಟೇಸ್ಟಿ ಆಗಿ ಬಂದಿತ್ತು. ಅಕ್ಕ ಹೇಳ್ತಾ ಇದ್ರು ಇಲ್ಲ ಚೆನ್ನಾಗಾಗಿದೆ ಅಂತ ಹೇಳ್ತಾ ಇದ್ರು. ನಂತರ ಊಟ ಮುಗಿಸ್ಕೊಂಡು ಆಯ್ತಾ, ಮೊದ್ಲಿಗೆ ಸಾರೆಲ್ಲ ಮಾಡ್ಕೊಂಡೆ. ನಂತರ ನಾನು ಅನ್ನಕ್ಕಿಟ್ಟಿದ್ದೆ. ಅಷ್ಟ್ರಲ್ಲಿ ಅಕ್ಕ ಎಲ್ಲ ಬಂದ್ರು. ಅಕ್ಕ ಎಲ್ಲ ಬರುವಷ್ಟ್ರಲ್ಲಿ ನಾನು ನಿಂಬೆ ಹಣ್ಣಿನ ಶರ್ಬತ್ ಮಾಡಿ ಫ್ರಿಡ್ಜ್ ಅಲ್ಲಿ ಇಟ್ಟಿದ್ದೆ. ಸ್ವಲ್ಪ ಕೋಲ್ಡ್ ಆಗ್ಲಿ ಅಂತ. ತುಂಬಾ ದಿನಗಳಾಗಿತ್ತು, ಹತ್ತತ್ರ ಒಂದ್ ವರ್ಷನೇ ಆಗಿತ್ತು ಅಕ್ಕ ಬರ್ದೇನೆ ನಮ್ ಮನೆಗೆ. ಅಕ್ಕ ಮನೆ ನಮ್ ಮನೆ ತುಂಬಾ ದೂರ ಇಲ್ಲ ಆಯ್ತಾ, ಹತ್ರನೇ ಇರುವಂತದ್ದು. 1 ಅವರ್ ಬೇಕು ಬಸ್ಸಲ್ಲಿ ಬರ್ತೀನಿ ಅಂತಂದ್ರೆ ಒಂದು ಮುಕ್ಕಾಲ್ ಗಂಟೆ ಬೇಕು. ನಿಧಾನಕ್ ಬರ್ತದಲ್ವಾ ಬಸ್ಸು, ಅಲ್ಲಲ್ಲಿ ಸ್ಟಾಪ್ ಕೊಡ್ತಾರೆ. ಹಂಗಾಗಿ ನಾವೇ ಹೋಗ್ತೀವಿ ಅಂತಂದ್ರೆ ಹಾಫ್ ಅನ್ ಅವರ್ ಅಲ್ಲೆಲ್ಲ ನಾವ್ ಅಕ್ಕನ್ ಮನೆಗ್ ಹೋಗ್ತೀವಿ. ಅಕ್ಕನ್ ಮನೆ ಎಲ್ಲಿ ಅಂತ ಮತ್ತೆ ಕೇಳ್ತೀರಿ, ಗೇರ್ಸೊಪ್ಪ ಚರ್ಚ್ ಕ್ರಾಸ್ ಹತ್ರ ಅಕ್ಕನ್ ಮನೆ. ಗೇರ್ಸೊಪ್ಪ ರೂಟ್ ಅಲ್ಲಿ ಹೋಗ್ಬೇಕು. ನಾನು ಅಕ್ಕಗೆ ಕರೀತಾನೆ ಇರ್ತೀನಿ, ಒಂದಿನ ಉಳಿಯೋದಕ್ ಬನ್ನಿ ಅಂತೆಲ್ಲಾನು. ಇವಾಗ ಏನಂತಂದ್ರೆ ಶನಿವಾರ ಕೂಡ 2 ಹೊತ್ತುನು ಸ್ಕೂಲ್ ಇದೆ. 4:30ಗೆನೆ ಅವರಿಗೆ ಸ್ಕೂಲ್ ಬಿಡುವಂತದ್ದು. ಮತ್ತೆ ಬರುವಷ್ಟ್ರಲ್ಲಿ ರಾತ್ರಿ ಆಗ್ತದೆ ಅಂತ ಹೇಳಿ ಬಂದಿರ್ಲಿಲ್ಲ ಇಷ್ಟು ದಿನ. ಹಿಂಗೆ ಒಂದಿನ ಬಂದ್ ಹೋಗ್ತೀನಿ, ಭಾನುವಾರ ಬೆಳಿಗ್ಗೆ ಬಂದು ಸಂಜೆ ಹೋಗ್ತೀನಿ ಅಂತ ಹೇಳಿದ್ರು. ಅಂತೂ ಕೊನೆಗೆ <laughs> ಇವತ್ತು ಬಂದಿದ್ದಾರೆ. ಅಕ್ಟೋಬರ್ ಅಲ್ಲಿ ಅಮ್ಮ ಮನೆಗೆ ಹೋಗ್ಬಿಟ್ಟಿದ್ರು. ಒಂದು 3-4 ದಿನ ಅಮ್ಮನ್ ಮನೆಯಲ್ಲಿ ಉಳ್ದಿದ್ರು. ನಂತರ ಮಳೆ ಎಲ್ಲ ಆಗಿತ್ತು, ಹಂಗಾಗಿ ಬಂದೇ ಇರ್ಲಿಲ್ಲ ಅಕ್ಕ. ಇನ್ನ ಮತ್ತೆ ಏಪ್ರಿಲ್ ರಜಾವರೆಗೂನು ಕಾದ್ರೆ ಮತ್ತಿನ್ ಬರೋದ್ ಯಾವಾಗ್ಲೇನೋ ಅಂದ್ರೆ ಕಾಯ್ತಾ ಇರೋದ್ ಬೇಡ, ಒಮ್ಮೆ ಬಂದೋಗಿ ಅಂತ ಹೇಳಿದ್ದೆ. ಶರ್ಬತ್ ಎಲ್ಲ ಕೊಟ್ಟೆ, ನಮ್ಮನೆಯವರು ಕೂಡ ಕುಡಿದ್ರು. ಹಂಗೆ ಕುತ್ಕೊಂಡು ಎಲ್ಲಾ ಮಾತಾಡ್ತಾ ಇದ್ರು. ನಾನಲ್ಲಿ ಚಿಕನ್ ಸಾರ್ ಕುದಿಸ್ತಾ ಇದ್ದೆ, ಹಂಗೆ ಒಂದ್ ಕಡೆ ಅನ್ನಕ್ಕೂ ಕೂಡ ಇಟ್ಟಿದ್ದೆ. ಹಂಗಾಗಿ ನಾನು ಕಿಚನ್ ಅಲ್ಲಿ ಇದ್ದೆ. ಅಕ್ಕ ಬರ್ತಾ ನನ್ಗೆ ತಿಂಡಿ ಮತ್ತೆ ಅವ್ರ ತೋಟದಲ್ಲಿ ಬೆಳೆದಿರುವಂತಹ ಬಾಳೆಕಾಯಿ ಎಲ್ಲ ತಂದಿದ್ರು. ನನ್ಗೆ ವಿಡಿಯೋ ಮಾಡ್ಕೊಳ್ಳೋದು ಮರ್ತೋಯ್ತು. ಹಾಗೆ ಬದ್ನೆಕಾಯಿ ಎಲ್ಲ ತಂದಿದ್ರು ಆಯ್ತಾ. ನನ್ಗೆ ಬಾಳೆಕಾಯಿ ಅಂತಂದ್ರೆ ತುಂಬಾ ಇಷ್ಟ. ಬರುವಾಗ ತರ್ತಾರೆ, ಇಲ್ಲ ಅಂತಂದ್ರೆ ಈ ಕಡೆ ರೂಟಲ್ಲಿ ಎಲ್ಲಾದ್ರೂ ಪಾಸ್ ಆಗುವಾಗ್ಲೂನು ನನ್ಗೆ ಕೊಟ್ಬಿಟ್ಟು ಹೋಗ್ತಾರೆ. ಯಾವಾಗ್ಲೂನು ಅವ್ರ ತೋಟದಲ್ಲಿ ಬೆಳೆದಿರುವಂತಹ ಬಾಳೆಕಾಯಿ ಎಲ್ಲಾನು. ಅವರಿಗೆಲ್ಲ ಏನ್ ಅಡ್ವಾಂಟೇಜ್ ಅಂತಂದ್ರೆ ಅವ್ರ ತೋಟದಲ್ಲೇನೆ ತರಕಾರಿ ಎಲ್ಲ ಬೆಳ್ಕೊಳ್ತಾರೆ ಈ ತರ.
ಹಾಂ, ಹಾಯ್ ಮಾಡು, ಹಾಯ್ ಮಾಡು. ನಾಳೆ ಶಾಲೆ ಹೋಗ್ಬೇಕಲ್ಲ? ಹ್ಞೂ. ಎಷ್ಟು ವರ್ಷ ಆಯ್ತು ಬರ್ದಿ? ಹಾಂ, ವರ್ಷ ಆಗಲಿಲ್ಲ.
ಬಂದಿರು ಕಲ್ಪನಕ್ಕನ ಮದಿಗೆ.
ಆವಾಗ ಬಂದಿದ್ದಲ್ಲ. ಹ್ಞೂ. ಉಳಿಯೋಕೆ ಬರಲಿಲ್ಲ ಗಿರಿ ಇವತ್ತು ಉಳಿಯೋಕೆ ಬರಲಿಲ್ಲಲ್ಲ.
ಅವಳು ಬರ್ಲಿ.
ಉಳ್ಕೊಂಡೋಗಿ ಇವತ್ತೆ, ನಾಳೆ ಬೆಳಗ್ಗೆ ಹೋಗುವ ಶಾಲೆಗೆ ಡೈರೆಕ್ಟ್ ಹೋಗು ಇಲ್ಲಿಂದ. ಹಾಂ.
ಊಟಕ್ಕಿಂತ ಮುಂಚೆ ಒಂದ್ ರೌಂಡ್ ಎಲ್ಲರೂ ಕುತ್ಕೊಂಡು ಮಾತಾಡ್ತಾ ಇದ್ವಿ. ಹೀಗೆ ಏನಾದ್ರೂ ಪರ್ಸನಲ್ ವಿಷಯ ಎಲ್ಲ ಮಾತಾಡ್ತೀವಿ ಅಲ್ವಾ, ಹಂಗಾಗಿ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಫೋನಲ್ಲಿ ಮಾತಾಡ್ತಾ ಇರ್ತೀವಿ. ಇನ್ನ ಒಂದೇನಂತಂದ್ರೆ ಅಕ್ಕನ್ ಮನೆಯಲ್ಲಿ ನೆಟ್ವರ್ಕ್ ಸಿಗೋದಿಲ್ಲ, ನೆಟ್ವರ್ಕ್ ಪ್ರಾಬ್ಲಮ್. ಅಕ್ಕ ಮೇಲ್ಗಡೆ ಬಂದಾಗ ಮಾತ್ರ ಫೋನ್ ಮಾಡ್ತಾರೆ. ಹಂಗಾಗಿ ಎಲ್ಲಾದ್ರೂ ಅಪರೂಪನೇ ಅಂದ್ರೆ 2 ದಿನಕ್ಕೊಮ್ಮೆ ಈ ತರ ಅಕ್ಕ ಕಾಲ್ ಮಾಡುವಂತದ್ದು. ಒಂದ್ ಕಡೆ ಅನ್ನ ಕೂಡ ತಿಳಿ ಬಸ್ದಿದ್ದಾಯ್ತು. ಹಂಗೆ ನಾನು ಕಬಾಬನ್ನ ಬೇಯೋದಕ್ ಹಾಕಿದ್ದೆ. ಬೇಗನೆ ಕಬಾಬ್ ಎಲ್ಲ ಮಾಡ್ಬಿಟ್ಟು ಕೆಳಗಡೆ ಪಾಪುಗೆಲ್ಲ ಕಬಾಬ್ ಕೊಟ್ ಬರ್ಬೇಕು ಅಂತ ನಾನು ಒಂದ್ ರೌಂಡ್ ಕೊಟ್ಬಿಟ್ ಬರೋದಕ್ ಹೋಗಿದ್ದೆ ಅಕ್ಕಂಗೆ. ಹಾಗಾಗಿ ಇಲ್ಲಿ ನನ್ನ ಅಕ್ಕ ಕಬಾಬ್ ಸುಡ್ತಾ ಇದ್ರು. ಮತ್ತೆ ನೀವು ಅಂದ್ರೆ ಕನ್ಫ್ಯೂಸ್ ಆಗ್ಬೇಡಿ ಆಯ್ತಾ. ಪಾಪು ಮಮ್ಮಿಗೆ ಎಲ್ಲ ಕೊಟ್ಬಿಟ್ ಬರೋದಕ್ ಹೋಗಿದ್ದೆ. ನಾನಿಲ್ಲಿ ಕಬಾಬನ್ನ ಬೇಯೋದಕ್ ಬಿಡ್ತಾ ಇದ್ದೆ, ಅಕ್ಕ ಸ್ವಲ್ಪ ಸುಡ್ತಾ ಇದ್ರು. ನಾನು ಮಕ್ಳಿಗೆಲ್ಲ ಊಟಕ್ ಹಾಕೊಡ್ಬೇಕು ಅಂತ ಅಕ್ಕನ ಹತ್ರ ಒಂದು ಬಂಡಿ ಕಬಾಬ್ ಸುಡ್ರಿ ಅಂತ ಹೇಳಿದ್ದೆ. ಇಲ್ಲಿ ಪಾಪುದು ಒಂದು ಕಾಮಿಡಿ ಸ್ಟೋರಿ ಹೇಳ್ತಾ ಇದ್ದೆ ನಾನು. ಮತ್ತೆ ವಾಯ್ಸ್ ಇಟ್ರೆ ಅವ್ನ್ ಬ್ಲಾಗ್ ನೋಡಿದ್ರೆ ಬೈತಾನೆ ಅಂತ ಹೇಳ್ಬಿಟ್ಟು ಮ್ಯೂಟ್ ಮಾಡಿದೀನಿ ಆಯ್ತಾ. ಇವಾಗ ಮೊದ್ಲಿಗೆ ಮಕ್ಳಿಬ್ರಿಗೂನು ಊಟಕ್ ಹಾಕೊಡೋಣ ಅಂತ ಹೇಳಿ ಊಟಕ್ ಬಡಿಸ್ತಾ ಇದ್ದೀನಿ. ಆಯುಷ್ ಮೇಲ್ಗಡೆ ಬಂದೇ ಇಲ್ಲ, ಯಾರಾದ್ರೂ ಬಂದ್ರೆ ಅವ್ನ್ ಬರೋದೇ ಇಲ್ಲ. ಸ್ವಲ್ಪ ಅವನಿಗೆ ಮರ್ಯಾದೆ, ಸ್ವಲ್ಪ ಹೊತ್ತು ಹೋಗ್ಬೇಕು ಅಂದ್ರೆ ಜನರ ಜೊತೆಲ್ಲ ಅವ್ನ್ ಬೆರೆಯೋದಕ್ಕೆ ಸ್ವಲ್ಪ ಹೊತ್ತು ಇದ್ರೆಲ್ಲಾನು ಮಾತಾಡ್ತಾನೆ, ಇಲ್ಲ ಅಂತಂದ್ರೆ ಅವನಿಗೆ ಸ್ವಲ್ಪ ಮರ್ಯಾದೆ, ಹಂಗಾಗಿ ಬಂದೇ ಇರ್ಲಿಲ್ಲ. ಅಕ್ಕ ಬರುವಷ್ಟ್ರಲ್ಲೇ 12:30 12:15 ಆಗಿತ್ತು. ಮಕ್ಳಿಬ್ರಿಗೂ ಊಟಕ್ ಹಾಕೊಟ್ಟಿದ್ದೆ. ನನ್ ಕೇಳ್ತಾ ಇದ್ದೆ ಟೇಸ್ಟ್ ಹೆಂಗಾಗಿದೆ ಅಂತ, ರುಚಿಯಾಗಿದೆ ಆಂಟಿ ಅಂತ ಹೇಳ್ತಾ ಇದ್ರು. ಅಂತೂ ಕೊನೆಗೆ ನಮ್ದೆಲ್ಲ ಊಟ ಆದ ತಕ್ಷಣ ಅಕ್ಕ ಪಾಪುಗೆ ಕರ್ಕೊಂಡ್ ಬಂದಿದ್ರು. ಅಕ್ಕ ಕೂಡ ಮಾತಾಡ್ತಾ ಇದ್ರು ಪಾಪು ಮಮ್ಮಿ. ಪಾಪು ಸ್ವಲ್ಪ ಹೊತ್ತು ಕುಂತಿದ್ದ, ಆಮೇಲೆ ಓಡ್ ಹೋದ, ಅವನಿಗೆ ಸ್ವಲ್ಪ ಮರ್ಯಾದೆ ಆಯ್ತು ಹಂಗಾಗಿ.
ಎಂತಕ್ಕೆ?
2 ಅಥವಾ 4 ಲೈಕ್ ಸಿಗ್ತದೆ.
ಸಿಕ್ಕಾಪಟ್ಟೆ ಲೈಕ್ ಸಿಗ್ತದೆ ಇದಕ್ಕೆ. ಹೌದು.
ಇಲ್ಲ.
ಹೌದು.
ಇಲ್ಲ.
ನಾವೆಲ್ಲರೂ ಹೊರಗಡೆ ಕುತ್ಕೊಂಡ್ ಮಾತಾಡ್ತಾ ಇದ್ವಿ, ಮಕ್ಳೆಲ್ಲ ಒಳಗಡೆ ಇದ್ರು. ಯಾರಾದ್ರೂ ಬಂದ್ರೆ ಬೇಗ ಬೇಗನೆ ಟೈಮ್ ಆಗ್ತದಲ್ವಾ, ನಾವು ಒಬ್ರೇ ಇದ್ದಾಗ ಟೈಮೇ ಹೋಗೋದಿಲ್ಲ. ಇವತ್ತು ಕೂಡ ಹಂಗೆ ಆಯ್ತು, ಯಾರಾದ್ರೂ ಬರುವಾಗ ಬರ್ತಾರೆ ಅನ್ನೋ ಖುಷಿ, ಕಳ್ಸುವಾಗ ಒಂಥರ ಬೇಜಾರು.
ಯಾವಾಗ ಬತ್ರಿ?
ಏಪ್ರಿಲ್
ಟಾಟಾ ಟಾಟಾ ಮಾಡಿ.
ಫೋನ್ ಮಾಡಿ.
ಅಡಿಲ್ಲ ಅಡಿಲ್ಲ, ಬಂದು ಹಾಂ.
ಬಾವು ಬಂದಂಗೆ ಫೋನ್ ಮಾಡಿ. ಪಕ್ಕ.
ಅಡಿಲ್ಲ ಅಡಿಲ್ಲ.
ನಿಜ ಬತ್ರಲ್ಲ?
ಅಡಿಲ್ಲ ಬತ್ರಿ.
ಇಲ್ಲ ಅಂತ ಹೇಳಿದ್ರೆ ಸುಳ್ಳು ಹೇಳೋಕಿಲ್ಲ.
ಅಡ್ಲಿ.
ಅದ್ರೂ ಕರ್ಕ ಬನ್ನಿ.
ಅಡ್ಡಿಲ್ಲ ಬತ್ರು. ಸಾವ್ಕಾಸ ಫೋನ್ ಮಾಡಿ ಹೋಗ್ಕೊಂಡು.
ಫೋನ್ ಮಾಡ್ತೀನಿ.
ಟಾಟಾ ಮಾಡಿ.
ಕರ್ಕ ಬನ್ನಿ. ಟಾಟಾ, ಬಾಯ್ ಬಾಯ್. ನಾವು ಮನೆಗೆ ಉಂಟು.
ಫೋನ್ ತಾಗ್ತದೆ.
ಅಲ್ಲ, ಫೋನ್ ಮಾಡಿ.
ಪ್ರತಿ ಸಾರಿನೂ ಅಕ್ಕ ಮನೆಗ್ ಬಂದು ಹೋಗುವಾಗ ನನ್ಗೊಂಥರ ಬೇಜಾರು. ನನ್ಗೆ ಯಾವತ್ತು ಕಣ್ಣೀರೆಲ್ಲ ಹಾಕಿ ಕಳ್ಸ್ಬಾರ್ದು ಈ ತರ, ನಾನ್ ಬೇಜಾರ್ ಮಾಡ್ಕೊಂಡ್ರೆ ಅವರು ಬೇಜಾರ್ ಮಾಡ್ತಾರೆ ಅಂತ ನಾನು ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ತೀನಿ ಅಲ್ಲಲ್ಲೇನೆ. ಈ ತರ ಅಕ್ಕ ಎಲ್ಲ ಹೋಗಿದ ನಂತರ ಒಂದ್ ರೌಂಡ್ ಮನೆ ಕೆಲ್ಸ ಮುಗಿಸ್ಕೊಂಡು ನನ್ ಕೆಲ್ಸನೆಲ್ಲ ಸ್ಟಾರ್ಟ್ ಮಾಡ್ಕೊಂಡೆ.
ರಾತ್ರಿ 10:30 ಊಟ ಮುಗಿಸಿ ಸಿಗ್ತಾ ಇದ್ದೀನಿ. ಇವತ್ತು ಬೆಳಿಗ್ಗೆಯಿಂದ ಅಡುಗೆ ಕೆಲಸದಲ್ಲೇ ಹೋಯ್ತು. ಅಕ್ಕ ಬಂದಿದ್ರು, ಈಗಾಗಲೇ ನೀವು ನೋಡಿರ್ತೀರಿ. ಹಾಗೆ ಸಂಜೆ ವಿಜಯತದ ಒಂದಷ್ಟು ಬ್ಲೌಸ್ ಇತ್ತು, ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿ ಕೊಟ್ಟಿದ್ರು, ಹುಕ್ಕ ಕಾಜೆಲ್ಲ ಮಾಡಿ ಕೊಡೋದಕ್ಕೆ ನನಗೆ ಇಷ್ಟೊತ್ತಾಯ್ತು. ಇವಾಗ್ಲೂ ಊಟ ಮುಗಿಸಿ ಕುತ್ಕೊಂಡು ಒಂದು ಬ್ಲೌಸ್ ಅರ್ಜೆಂಟ್ ಕೊಡ್ಲಿಕ್ಕಿತ್ತು ಅವರಿಗೆ, ಹಾಗಾಗಿ ಹುಕ್ಕ ಕಾಜೆಲ್ಲ ಮಾಡಿ ಕೊಟ್ಟೆ. ಸುಸ್ತಾಯ್ತು ಸ್ನೇಹಿತರೆ, ಇವತ್ತಿನ ದಿನ ಅಂತೂ ತುಂಬಾ ಸುಸ್ತಾಗಿದೆ ನನಗೆ. ಬೆಳಿಗ್ಗೆಯಿಂದ ಇವತ್ತು ನಾನ್ ಸ್ಟಾಪ್ ಕೆಲಸ, ಸಿಕ್ಕಾಪಟ್ಟೆ ಕೆಲಸ ಇತ್ತು. ಇವತ್ತು ಟೈಮ್ ಆಗ್ಲಿಲ್ಲ, ನಾನು 10:30ಗೆಲ್ಲ ಅಂದ್ರೆ ಸುಸ್ತಾಯ್ತು ಅಂತ ಯಾವತ್ತೂ ಕೂಡ ಮಲ್ಗೋದಿಲ್ಲ. 11, 11:30ವರೆಗೂ ಎಚ್ಚರ ಇರ್ತೀನಿ. ಆದ್ರೆ ಇವತ್ತಿನ ದಿನ ಮಾತ್ರ ನಂಗೆ ತುಂಬಾ ಸುಸ್ತಾಗಿದೆ ಆಯ್ತಾ. ಕಷ್ಟಪಟ್ರೇನೆ ಮುಂದೊಂದ್ ದಿನ ಜೀವನದಲ್ಲಿ ಸುಖವಾಗಿರೋದಕ್ ಸಾಧ್ಯ. ಈ ವಯಸ್ಸಿನಲ್ಲಿ ಕಷ್ಟ ಪಡ್ಬೇಕು ಸ್ನೇಹಿತರೆ. ಅಂದ್ರೆ ದುಡ್ಡಿಲ್ದೆ ಜೀವನ ನಡೆಸೋದಕ್ಕಾಗೋದಿಲ್ಲ. ದುಡ್ಡು ಬೇಕಂತಂದ್ರೆ ಹತ್ತತ್ತು ರೂಪಾಯಿಗೂ ಕೂಡ ಕಷ್ಟ ಪಡ್ಲೇಬೇಕು. ಈ ತರ ಹೀಗೆ ಕೆಲವೊಂದಿಷ್ಟು ಕೆಲ್ಸಗಳೆಲ್ಲ ನಡೀತಾ ಇದೆ, ಎಲ್ಲಾನು ಅದ್ರ ಪಾಡಿಗದು ಹೋಗ್ತಾ ಇದೆ. ಇದ್ರ ಹಿಂದೆ ಎಲ್ಲ ತುಂಬಾ ಕೆಲ್ಸ ಮಾಡ್ತೀವಿ, ಎಷ್ಟೊಂದ್ ವಿಚಾರನ ಹಂಚ್ಕೊಳ್ತೀವಿ, ಎಷ್ಟೊಂದ್ ವಿಚಾರನ ಹಂಚ್ಕೊಳ್ಳೋದಿಲ್ಲ. ಈ ತರ ತುಂಬಾ ಕೆಲ್ಸಗಳು ನಡೀತಾ ಇದೆ. ಕೆಲವೊಂದಿನ ತುಂಬಾ ಸುಸ್ತು ಅಂತ ನಮ್ಗೂನು ಕೂಡ ಅನಿಸ್ತದೆ, ಸಾಕಪ್ಪ ಅಂತಾನೂ ಕೂಡ ಅಂತ ಅನಿಸ್ತದೆ. ಏನು ಮಾಡೋದಕ್ಕಾಗೋದಿಲ್ಲ, ಕಷ್ಟ ಪಡ್ಲೇಬೇಕು ಈ ತರ ಅಲ್ವಾ ರೀ. ಮನೆಯವರಿಗೂ ಕೂಡ ಹಂಗೆ ಅನಿಸ್ತದೆ. ಕೆಲವೊಂದಿನ ಲ್ಯಾಪ್ಟಾಪ್ ಮುಂದೆಲ್ಲ ಕುಂತು ಕುಂತು ಅವರಿಗೂ ಕೂಡ ಸುಸ್ತಂತ ಅನಿಸುತ್ತೆ. ಮನುಷ್ಯ ಅಂದ್ರೆ ಲ್ಯಾಪ್ಟಾಪ್ ಮುಂದೆ ಕುಂತು ಕೆಲಸ ಮಾಡಿದ್ರು ಕೂಡ ಅಂದ್ರೆ ತುಂಬಾ ಈಸಿ ಕೆಲಸ ಅಂತ ನಾವ್ ಅನ್ಕೊಳ್ತೀವಿ. ಯಾವ್ದು ಕೂಡ ಅಷ್ಟು ಈಸಿಯಾಗಿ ಇರೋದಿಲ್ಲ ಸ್ನೇಹಿತರೆ. ಎಲ್ಲದಕ್ಕೂ ಕೂಡ ಅದ್ರದ್ದೇ ಆದಂತಹ ಹಾರ್ಡ್ ವರ್ಕ್ ಇರ್ತದೆ. ಅಂದ್ರೆ ಈ ಭಾರ ಎತ್ತೋದು, ವಜ್ಜೆ ಎತ್ತೋದು, ಕಲ್ಲು ಹೊರೋದು, ಮಣ್ಣು ಹೊರೋದು ಅಷ್ಟೇ ಕಷ್ಟದ ಕೆಲಸ ಅಂತ ನಾವ್ ಅನ್ಕೊಳ್ತೀವಿ. ಖಂಡಿತ ಅಲ್ಲ. ಲ್ಯಾಪ್ಟಾಪ್ ಮುಂದೆ ಕುತ್ಕೊಂಡು ಕೂಡ ಕೆಲಸ ಮಾಡೋದು ತುಂಬಾ ಕಷ್ಟನೇ. ಈ ತರ ಇವತ್ತು ತುಂಬಾ ಸುಸ್ತಾಗಿದೆ ನನ್ಗೆ. ಬಟ್ಟೆ ಇನ್ನ ಮಡ್ಚಿಲ್ಲ ನಾನು. ಇವತ್ತು ವಾಶ್ ಮಾಡಿ ಏನ್ ಒಣ ಹಾಕಿದ್ದಲ್ವಾ, ಬಟ್ಟೆ ಎಲ್ಲ ತಂದು ಚೇರ್ ಮೇಲೆ ಹಾಕಿದೀನಿ. ಬಟ್ಟೆ ಫೋಲ್ಡ್ ಮಾಡಿ ಎತ್ತಿಡುವಷ್ಟು ಕೂಡ ಇವತ್ತು ನನ್ಗೆ ಶಕ್ತಿ ಇಲ್ಲ. ಇವಾಗ ನಾನು ವಿಡಿಯೋಗೆಲ್ಲ ವಾಯ್ಸ್ ಓವರ್ ಕೊಟ್ಟು ಮಲ್ಕೊಳ್ತೀನಿ. ನಾಳೆ ಬಟ್ಟೆ ಫೋಲ್ಡ್ ಮಾಡೋ ಕೆಲ್ಸ ಎಲ್ಲ. ಇತ್ತೀಚೆಗೆ ಕೆಲವೊಂದಿನ ಬಟ್ಟೆ ಫೋಲ್ಡ್ ಮಾಡೋದಕ್ಕೂ ಕೂಡ ನನಗೆ ಟೈಮ್ ಸಿಗೋದಿಲ್ಲ. ನೆಕ್ಸ್ಟ್ ಡೇ ಬೆಳಿಗ್ಗೆ ಎಲ್ಲ ಹಿಂಗೆ ಟೈಮ್ ಸಿಕ್ದಾಗೆಲ್ಲ ಕೆಲಸ ಮಾಡ್ಕೊಳ್ತೀನಿ. ಅಷ್ಟು ಬ್ಯುಸಿಯಾಗಿ ಹೋಗ್ತಾ ಇದೆ ದಿನ. ಖುಷಿ ಇದೆ, ಮನುಷ್ಯನಿಗೆ ಕೈ ತುಂಬಾ ಕೆಲಸ ಇರ್ಬೇಕು. ನಾವು ಕೆಲಸ ಮಾಡ್ದಾಗ್ಲೇನೆ ನಮ್ಗೆ ಆ ದುಡ್ಡಿನ ಬೆಲೆ ಎಲ್ಲ ಗೊತ್ತಾಗೋದು ಸ್ನೇಹಿತರೆ. ಕೈ ತುಂಬಾ ಕೆಲಸ ಇರ್ಬೇಕು ಅಂತ ನಾನು ಯಾವತ್ತೂ ಕೂಡ ದೇವರಲ್ಲಿ ಕೇಳ್ಕೊಳ್ತಿದ್ದೆ. ಹಿಂದೆಲ್ಲ ನಾನು ಕೆಲವೊಂದಿನ ಸುಮ್ ಸುಮ್ನೆ ಎಲ್ಲ ಕುತ್ಕೊಳ್ತಾ ಇದ್ದೆ ಅಲ್ವಾ, ಆವಾಗೆಲ್ಲ ನನ್ಗೆ ಅನ್ಸ್ತಾ ಇತ್ತು ದೇವ್ರೆ ಕೈ ತುಂಬಾ ಕೆಲ್ಸ ಇರ್ಬೇಕು ಅಂತ. ಕೆಲ್ಸ ಇದೆ ಇವಾಗ, ಮಾಡಿ ಪೂರೈಸ್ಕೊಳ್ಳೋದಕ್ಕಾಗೋದಿಲ್ಲ ಕೆಲ್ಸನ ಅಲ್ವಾ ರೀ. ಈ ತರ ಹೀಗೆ ಒಂದೊಂದು ಕೆಲ್ಸಗಳು ನಡೀತಾ ಇದೆ ಸ್ನೇಹಿತರೆ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವ್ಯೂವರ್ಸ್ ಒಬ್ರು ನನ್ಗೆ ಈ ಸೀರೆ ಫಾಲ್ ಹಚ್ಚೋದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಅಂತ ಕೇಳಿದ್ರು. ಇವತ್ತು ಹಚ್ಚಿದ್ದೆ ನಾನು. ನಿಮ್ಗೆ ಡೀಟೇಲ್ ಆಗಿ ಮತ್ತೆ ಎಕ್ಸ್ಪ್ಲೈನ್ ಮಾಡುವಷ್ಟು ನಮ್ಗೆ ಟೈಮ್ ಇರ್ಲಿಲ್ಲ, ಅರ್ಜೆಂಟ್ ಇತ್ತು. ಹಾಗಾಗಿ ಅರ್ಜೆಂಟ್ ಅಲ್ಲಿ ಕೆಲಸ ಮುಗಿಸಿ ಕೊಡ್ಬೇಕಿತ್ತು, ಕೊಟ್ಟೆ. ನಾಳೆ ಯಾವತ್ತಾದ್ರೂ ಖಂಡಿತ ಅದ್ರ ಬಗ್ಗೆ ಡೀಟೇಲ್ ಆಗಿ ವಿಡಿಯೋ ಮಾಡಿ ಎಕ್ಸ್ಪ್ಲೈನ್ ಮಾಡ್ತೀನಿ ಆಯ್ತಾ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.